ಗಂಗಾಳ ಮಾತುಗಳನ್ನು ಆಲಿಸಿ ಸುಲೋಚನಾ ಮೌನವಾದರೆ ರಾಜೇಂದ್ರರವರು ಗಂಗಾಳ ಹತ್ತಿರ ಕುಳಿತು ಅವಳ ತಲೆ ನೇವರಿಸುತ್ತಾ, ಗಂಗಾ ಈ ಮನೆಯಲ್ಲಿ ಇವರೆಲ್ಲ ನಿನ್ನನ್ನು ಹೇಗೆ ನೋಡಿಕೊಳ್ಳುತ್ತಿದ್ದಾರೋ ನನಗೆ ಗೊತ್ತಿಲ್ಲ. ನಾನಂತೂ ನಿನ್ನನ್ನು ಬರೀ ಬಾಯಿ ಮಾತಿಗೆ ಮಗಳೇ ಎಂದುಕೊಂಡಿಲ್ಲ. ನಿಜವಾಗಿಯೂ ನನಗೆ ಹೆಣ್ಣು ಮಕ್ಕಳಿಲ್ಲ ಎನ್ನುವ ಕೊರಗನ್ನು ನೀಗಿಸಿದ್ದೀಯ. ಅಂಥದ್ರಲ್ಲಿ ನನ್ನ ಮಗಳಿಗೆ ಅನ್ಯಾಯವಾದರೆ ನಾನು ಬಿಡ್ತೀನಾ? ಗಂಗಾ don't worry, ನೀನು ಟಿಫನ್ ಮಾಡಿ ಇದೆರಡು ಮಾತ್ರೆ ತಿಂದು ಸ್ವಲ್ಪ ಹೊತ್ತು ಮಲಗಿ ಆರಾಮಾಗಿ ರೆಸ್ಟ್ ಮಾಡು, ಉಳಿದಿದ್ದನ್ನು ನಾನು ನೋಡ್ಕೋತೀನಿ ಎಂದ ರಾಜೇಂದ್ರರವರು ಬಿರುಸಾಗಿ ಹೆಂಡತಿಯನ್ನು ಒಮ್ಮೆ ನೋಡಿ ರೂಮಿನಿಂದ ಹೊರಗೆ ಬರುವಂತೆ ಕಣ್ಣ ಸನ್ನೆಯಲ್ಲಿ ತಿಳಿಸಿ ಅವರು ಹೊರನಡೆದರು. ಹೊರಬಂದ ಸುಲೋಚನಾ ಕೈ ಹಿಡಿದು ಮನೆಯ ಒಂದು ಸೈಡಿಗೆ ಕರೆದುಕೊಂಡು ಹೋದ ರಾಜೇಂದ್ರರವರು ಗಟ್ಟಿಯಾಗಿ ಹೆಂಡತಿಗೆ ವಾರ್ನ್ ಮಾಡುವಂತೆ, ಸುಲೋಚನಾ ಇದೇ ಕೊನೆ, ಇನ್ನೊಂದು ಸಲ ನಿನ್ನ ಮಗನನ್ನು ಸೇವ್ ಮಾಡೋದಕ್ಕಾಗಿ ಗಂಗಾಳ ಮುಂದೆ ಚೀಪಾಗಿ ಮಾತಾಡಿ ಅವಳಿಗೆ ನೋವು ನೀಡಿದರೆ ನೀನು ನನ್ನ ಹೆಂಡ್ತಿ ಅನ್ನೋದನ್ನೇ ಮರೆಯಬೇಕಾಗುತ್ತೆ ಎಂದವರು ತಮ್ಮ ಮೊಬೈಲ್ ಹಿಡಿದು ಗಾರ್ಡನ್ ಕಡೆ ನಡೆದರು. ಗಂಡನ ಮಾತು ಕೇಳಿ ಉಗುಳು ನುಂಗಿದ ಸುಲೋಚನಾಗೆ ಭಯ ಇದ್ದೇ ಇತ್ತು. ರಾಜೇಂದ್ರರವರು ಎಂತಹ ನ್ಯಾಯವಾದಿ, ಸ್ವಾಭಿಮಾನಿ ಎಂಬುದು ಮದುವೆಯಾದ ದಿನದಿಂದ ಸುಲೋಚನರಿಗೆ ತಿಳಿದಿತ್ತು. ಏನ್ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಎಂದುಕೊಂಡು ಡೈನಿಂಗ್ ಹಾಲ್ ಕಡೆ ನಡೆದು ಒಂದು ಗ್ಲಾಸ್ ನೀರು ಕುಡಿದು ಯೋಚಿಸುತ್ತಾ ಅಲ್ಲೇ ಚೇರ್ ಮೇಲೆ ಕುಳಿತ ಸುಲೋಚನರ ಬಳಿ ತನಗೇನೂ ತಿಳಿದಿಲ್ಲ ಎನ್ನುವಂತೆ ಬಂದಿದ್ದಳು ದಮಯಂತಿ. ಅತ್ತಿಗೆ ನಾನು ಬಂದು ತುಂಬಾ ಹೊತ್ತಾಯ್ತು, ನೀವ್ಯಾರೂ ಕಂಡಿಲ್ಲ, ಹಾಗಾಗಿ ಲಿವಿಂಗ್ ರೂಮ್ನಲ್ಲಿ ಬುಕ್ಸ್ ನೋಡ್ತಾ ಕುಳಿತಿದ್ದೆ ಎಂದು ನಗುತ್ತಾ ಬಂದು ಮತ್ತೊಂದು ಚೇರ್ ಎಳೆದು ಕುಳಿತಳು ದಮಯಂತಿ. ಶಿವಮ್ ಸ್ನಾನಕ್ಕೆ ಹೋಗಿದ್ದ. ಅಷ್ಟೊತ್ತಿಗೆ ಅವನ ಫೋನ್ ಜೋರಾಗಿ ರಿಂಗ್ ಆಗೋಕೆ ಶುರು ಮಾಡಿತು. ಬೆಳಿಗ್ಗೆಯಿಂದ ಶಿವಮ್ ತುಂಬಾ ಟೆನ್ಷನ್ನಲ್ಲಿದ್ದ. ಅರ್ಜುನ್ ಫೋನ್ ಪಿಕ್ ಮಾಡ್ತಿಲ್ಲ, ಆದಷ್ಟು ಬೇಗ ಹೊರಡಬೇಕು ಎಂದರೆ ಬೆಳಿಗ್ಗೆ ಎಚ್ಚರವೇ ಆಗಿಲ್ಲ ಎಂದು ಹೆಂಡತಿಯ ಬಳಿ ಹೇಳಿದ್ದ. ಅಜ್ಜಿಯೊಟ್ಟಿಗೆ ಏನೋ ಮಾತನಾಡುತ್ತಿದ್ದ ಧರಣಿ ಶಿವಮ್ ಫೋನ್ ಸದ್ದಿಗೆ ಬೇಗನೆ ರೂಮಿನ ಕಡೆ ಹೆಜ್ಜೆ ಹಾಕಿ ಫೋನ್ ಮೇಲೆ ಕಾಣುತ್ತಿದ್ದ ಮಾವನ ಹೆಸರನ್ನು ನೋಡಿ ತಕ್ಷಣ ಫೋನ್ ರಿಸೀವ್ ಮಾಡಿ ಕಿವಿ ಮೇಲೆ ಇಟ್ಟವಳು, ಹಲೋ ಅಪ್ಪಾಜಿ ಹೇಗಿದ್ದೀರಾ? ಅರ್ಜುನ್ಗೆ ಫೋನ್ ಕನೆಕ್ಟ್ ಆಗ್ತಿಲ್ಲ ಅಂತ ಶಿವಮ್ ತುಂಬಾನೇ ತಲೆ ಕೆಡಿಸಿಕೊಂಡಿದ್ದರು. ಅಷ್ಟರಲ್ಲಿ ಶಿವಮ್ ಸ್ನಾನ ಮುಗಿಸಿ ಒಳ ಬಂದಿದ್ದ. ಅವನ ಕೈಗೆ ಫೋನ್ ನೀಡುತ್ತಾ ಮಾವ ಫೋನ್ ಮಾಡಿದ್ದಾರೆ ಮಾತಾಡಿ ಎಂದಳು. ಹಲೋ ಡ್ಯಾಡ್ ಹೇಗಿದ್ದೀರಾ? ಮನೇಲೆಲ್ಲ ಆರಾಮ್ ತಾನೆ? ಅರ್ಜುನ್ಗೆ ಏನಾಗಿದೆ? ಎಂದನು ತುಂಬಾ ಕಾಳಜಿಯಿಂದ ಶಿವಮ್. ಶಿವಮ್ ನಾನು ಹೇಳುವ ವಿಷಯ ಗಂಭೀರವಾದದ್ದು. ಧರಣಿ ಅಲ್ಲಿ ಇರಬೇಕಲ್ವಾ? ಅವಳಿಂದ ಸ್ವಲ್ಪ ದೂರ ಬಾ, ಅವಳಿಗೆ ಈಗಲೇ ವಿಷಯ ತಿಳಿಯುವುದು ಬೇಡ, ಹೆದರಬಹುದು ಎಂದರು. ತಂದೆಯ ಮಾತಿಗೆ ಹೂಗುಟ್ಟಿದ ಶಿವಮ್, ಧರಣಿ ಒಂದು ಲೋಟ ಕಾಫಿ ಮಾಡಿ ತರ್ತೀಯಾ, ಯಾಕೋ ಸ್ವಲ್ಪ ತಲೆನೋವು ಎಂದ ಹೆಂಡತಿಯ ಬಳಿ. ಸರಿ ನೀವು ಮಾತಾಡ್ತಾ ಇರಿ, ಅಲ್ಲೇ ನಿಮ್ಮ ಬಟ್ಟೆ ಇಟ್ಟಿದ್ದೇನೆ, ಈಗ ಬಂದೆ ಎಂದವಳು ಅಡುಗೆ ಮನೆಯತ್ತ ನಡೆದಳು. ಧರಣಿ ಅತ್ತ ಹೋದ ನಂತರ ಒಂದು ನಿಮಿಷ ಹಾಗೇ ಇರಿ ಎಂದವ ಗಡಿಬಿಡಿಯಲ್ಲಿ ಬಟ್ಟೆ ತೊಟ್ಟು ರೂಮಿನಿಂದ ಹೊರಬಂದವ ಅಜ್ಜಿಯ ಬಳಿ ಈಗ ಬಂದೆ ಎಂದು ಹೇಳಿ ಸೀದಾ ತೋಟದ ಹಾದಿಯತ್ತ ನಡೆಯತೊಡಗಿದವ ಹೇಳಿ ಡ್ಯಾಡ್, ಏನಾಯ್ತು? ನಿಮ್ಮ ವಾಯ್ಸ್ ಯಾಕೆ ಒಂಥರಾ ಇದೆ? ಕೇಳಿದ ಶಿವಮ್. ಶಿವಮ್, ಈಗ ನಾನು ಹೇಳೋ ವಿಚಾರ ನಿನಗೆ ತುಂಬಾ ಕೋಪ ಬರಬಹುದು. ಆದರೆ ಈ ವಿಷಯದಲ್ಲಿ ತಾಳ್ಮೆ ಬಹಳ ಮುಖ್ಯ ಎಂದವರು ನಡೆದ ವಿಚಾರವನ್ನು ಚಾಚೂ ತಪ್ಪದೆ ಮಗನ ಬಳಿ ವಿವರಿಸಿದರು ರಾಜೇಂದ್ರ. ಅವರ ಪ್ರತಿಯೊಂದು ಮಾತಿಗೂ ಶಿವಮ್ನ ಕೋಪ ನೂರರ ಗಡಿ ದಾಟಿತ್ತು. ಪದೇ ಪದೇ ಅವನ ಮುಖದ ಭಾವನೆಗಳೇ ಬದಲಾಗುತ್ತಿದ್ದವು. ಎದುರಿಗಿದ್ದವರು ಯಾರಾದರೂ ತಕ್ಷಣ ಅವನ ಮುಖ ಹಾಗೂ ಕಣ್ಣು ನೋಡಿದರೆ ಹೆದರುವಂತಿತ್ತು. ಪೂರ್ತಿ ವಿಷಯವನ್ನು ಹೇಳಿ ನಿಟ್ಟುಸಿರು ಬಿಟ್ಟ ರಾಜೇಂದ್ರರವರು, ಶಿವಮ್, ಈ ಸಮಸ್ಯೆ ಚಿಕ್ಕದಾಗಿ ಬಗೆಹರಿಯುವ ಥರ ಕಾಣಲ್ಲ. ಆ ವಿಕ್ರಮ್ ಏನೂ ಮಾಡದೆ ಸುಮ್ಮನೆ ಕೈಕಟ್ಟಿ ಕೂರುವ ಜನ ಅಂತೂ ಅಲ್ಲ. ಆದರೆ ನಿನ್ನ ಭಯ ಅವನಿಗೆ ತುಂಬಾ ಇದೆ. ಸೋಹಮ್ನ ವಿಚಾರವಾಗಿ ಯಾರು ಏನೇ ಹೇಳಿದರೂ, ಏನೇ ಮಾಡು ಎಂದರೂ ಸುಲೋಚನಾ ಕಣ್ಮುಚ್ಚಿ ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾಳೆ. ಅದು ಕೆಟ್ಟದ್ದೋ ಒಳ್ಳೆಯದೋ ಯೋಚಿಸುವುದಿಲ್ಲ. ಅವಳ ಈ ನಡೆಯಿಂದ ಗಂಗಾಳ ಮನಸ್ಸಿಗೆ ಬಹಳವೇ ಘಾಸಿಯಾಗಿದೆ. ಅವಳ ಮುಖ ನೋಡಿದರೆ ತಿಳಿಯುತ್ತದೆ ಯಾರ ಬಳಿಯೂ ತನ್ನ ದುಃಖವನ್ನು ಹಂಚಿಕೊಳ್ಳದೆ ಮನಸ್ಸಲ್ಲಿ ಇಟ್ಟುಕೊಂಡು ಕೊರಗುತ್ತಿದ್ದಾಳೆ ಎಂದು ಮರುಗಿದರು ರಾಜೇಂದ್ರ. ಡ್ಯಾಡ್, ನೀವ್ಯಾಕೆ ಮನೆಯಿಂದ ಆಚೆ ಹೋಗೋಕೆ ಬಿಟ್ರಿ? ಆ ರಾಸ್ಕಲ್ನ ಮನೆಯಲ್ಲೇ ಕೂಡಿಹಾಕಿ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಿತ್ತು. ನಮ್ಮ ಪರ್ಮಿಷನ್ ಇಲ್ಲದೆ ನಮ್ಮ ಮನೇಲಿ ಪಾರ್ಟಿ ಮಾಡಿ ನಮ್ಮನೆ ಹೆಣ್ಣುಮಗಳನ್ನೇ ಮುಟ್ತಾನೆ ಅಂದ್ರೆ ಎಷ್ಟು ಧೈರ್ಯ ಇರಬೇಕು ಅವನಿಗೆ? ನಮ್ಮನೆ ಸೆಕ್ಯೂರಿಟಿ ಎಲ್ಲ ನಿದ್ದೆ ಮಾಡ್ತಿದ್ರಾ? ಫೋನಿನಲ್ಲಿ ಮಗನ ಕೋಪದ ತಾಪ ಎಷ್ಟಿರಬಹುದು ಎಂದು ಗ್ರಹಿಸಿದ ರಾಜೇಂದ್ರರವರು, ಕಾಮ್ ಡೌನ್ ಶಿವಮ್. ಇದಕ್ಕೆ ಈ ವಿಷಯವನ್ನು ನಿನಗೆ ಈಗಲೇ ಹೇಳಬಾರದು ಅನ್ಕೊಂಡೆ. ಆದ್ರೆ ಸಮಸ್ಯೆ ದೊಡ್ಡದಾಗಬಾರದು ಅಂತ ನಿನಗೆ ತಿಳಿಸಿದ್ದು. ಅರ್ಜುನ್ಗೆ ತುಂಬಾ ಹರ್ಟ್ ಆಗಿದೆ. ಆ ತಕ್ಷಣ ಅರ್ಜುನ್ ನಮ್ಮ ಸಿಂಬಾ ಇಲ್ಲ ಅಂದಿದ್ರೆ ಗಂಗಾಳ ಪರಿಸ್ಥಿತಿ ಊಹಿಸಲು ಅಸಾಧ್ಯ. ಅಷ್ಟೆಲ್ಲ ಮಾಡಿದ ಅರ್ಜುನ್ಗೆ ನಿನ್ನ ಅಮ್ಮ ಕೊಟ್ಟ ಗಿಫ್ಟ್ ಕಪಾಳ ಮೋಕ್ಷ. ಆ ಹುಡುಗನಿಗೆ ಇರೋ ಟ್ಯಾಲೆಂಟ್ಗೆ ಇಷ್ಟೊತ್ತಿಗೆ ನಿನಗಿಂತ ದೊಡ್ಡ ಕಂಪನಿಯನ್ನು ಕಟ್ಟಿ ಬೆಳೆಸುವ ತಾಕತ್ತಿತ್ತು. ನಮ್ಮ ಸ್ನೇಹಕ್ಕೆ, ಮೊದಲು ತೆಗೆದುಕೊಂಡ ಸಹಾಯಕ್ಕೆ ತಲೆಬಾಗಿ ಇಷ್ಟು ದಿನ ನಮ್ಮಲ್ಲಿ ಉಳಿದಿದ್ದಾನೆ. ನೋಡು ಶಿವಮ್, ಮುಳ್ಳನ್ನು ಮುಳ್ಳಿಂದಾನೇ ತೆಗೆಯಬೇಕು. ನೀನು ಆದಷ್ಟು ಬೇಗ ಮನೆಗೆ ಬಾ, ಮುಂದಿನದು ಮತ್ತೆ ನೋಡೋಣ. ಮನೆಗೆ ಬರುವವರೆಗೂ ಧರಣಿಗೆ ಈ ವಿಷಯ ತಿಳಿಯುವುದು ಬೇಡ ಎಂದ ರಾಜೇಂದ್ರ ಫೋನ್ ಕಟ್ ಮಾಡಿದರು. ಅಲ್ಲೇ ತೆಂಗಿನ ಮರದ ಕೆಳಗೆ ಇದ್ದ ಚಪ್ಪಡಿಯ ಮೇಲೆ ಕುಳಿತು ಒಮ್ಮೆ ತನ್ನ ತಲೆಕೂದಲನ್ನು ಹಿಂದೆ ತಳ್ಳಿಕೊಂಡ ಶಿವಮ್. ಅರ್ಜುನ್ಗೆ ಮತ್ತೆ ಕರೆ ಮಾಡಿದ. ಆದರೆ ಅತ್ತ ಕಡೆಯಿಂದ ಸ್ವಿಚ್ ಆಫ್ ಎಂದು ಬಂದಿತು. ಶಿಟ್ ಎಂದು ತನ್ನ ಕಾಲನ್ನು ನೆಲಕ್ಕೆ ಅಪ್ಪಳಿಸಿ ಸೀದಾ ಮನೆ ಕಡೆ ವೇಗವಾಗಿ ನಡೆದ ಶಿವಮ್. ಆಗಷ್ಟೇ ಮನೆಯೊಳಗೆ ಬಂದ ಶಿವಮ್ಗೆ ಎದುರಾದ ಧರಣಿ ಕಾಫಿಯನ್ನು ಅವನ ಮುಂದೆ ಚಾಚಿದಳು. ಕಾಫಿ ಕೇಳಿದ್ರಲ್ಲ ತಗೊಳ್ಳಿ. ಏನಂತೆ ಮಾವ ಫೋನ್ ಮಾಡಿದ್ರಲ್ಲ? ಮನೆಯಲ್ಲಿ ಎಲ್ಲರೂ ಆರಾಮಂತಾ? ಗಂಗಾ ಹೇಗಿದ್ದಾಳಂತೆ? ಧರಣಿ ಸಹಜವಾಗಿ ಕೇಳಿದಳು. ಧರಣಿ, ಇನ್ನು ಅರ್ಧ ಗಂಟೆಯಲ್ಲಿ ಮನೆಗೆ ಹೊರಡಬೇಕು. ಡ್ಯಾಡಿಗೆ ಯಾಕೋ ಸ್ವಲ್ಪ ಆರೋಗ್ಯ ಸರಿಯಿಲ್ಲ ಅಂತೆ. ಹಾಗಾಗಿ ಬೇಗ ಬರೋಕೆ ಹೇಳಿ ಫೋನ್ ಮಾಡಿದ್ರು ಎಂದ ಶಿವಮ್ ತನ್ನ ತಲೆಕೂದಲನ್ನು ಕೈಯಲ್ಲಿ ಸರಿ ಮಾಡಿಕೊಂಡವ.
ನಾನು ಕಾರನ್ನು ಕಾಂಪೌಂಡಿಂದ ಹೊರಗೆ ನಿಲ್ಲಿಸಿ ಬರ್ತೀನಿ. ನೀನು ಕೆಲವೊಂದಷ್ಟು ಬಟ್ಟೆಗಳು ಮಾತ್ರ ಪ್ಯಾಕ್ ಮಾಡು. ಉಳಿದದ್ದು ಇಲ್ಲೇ ಇರಲಿ. ಯಾವಾಗಾದ್ರೂ ಬಂದಾಗ ಆಗುತ್ತೆ. ಹಾಗೆ ಅಜ್ಜ ಅಜ್ಜಿ ಹತ್ರ ಮಾತಾಡಿ ಬರ್ತೀನಿ ಎಂದು ಧರಣಿಗೆ ಮಾತನಾಡಲು ಅವಕಾಶ ಸಹ ಕೊಡದೆ ಗಡಿಬಿಡಿಯಲ್ಲಿ ಹೊರ ನಡೆದ ಶಿವಮ್. ಮಾವನಿಗೆ ಆರೋಗ್ಯ ಸರಿಯಿಲ್ಲ ಎಂದಾಗ ಧರಣಿಗೆ ಸ್ವಲ್ಪ ತಲೆ ಬಿಸಿಯಾಯಿತು. ಮತ್ತೇನೂ ಯೋಚಿಸದೆ ಬಟ್ಟೆಗಳನ್ನು ಬೇಗ ಬೇಗ ಪ್ಯಾಕ್ ಮಾಡಿದಳು. ಗಂಗಾಳಿಗಾಗಿ ತಾನು ತೆಗೆದುಕೊಂಡ ಚೆಂದದ ಲಂಗ ದಾವಣಿ ಜೊತೆ ಜುಮ್ಕಿ, ಬಳೆಗಳನ್ನು ಒಮ್ಮೆ ಸವರಿದವಳು ನಮ್ ಗಂಗಾ ಇದನ್ನೆಲ್ಲ ಹಾಕೊಂಡು ಮುದ್ದು ಗೊಂಬೆ ಹಾಗೆ ಅರ್ಜುನ್ ಮುಂದೆ ನಿಂತುಕೊಂಡ್ರೆ ಎಂದು ಏನೋ ಯೋಚಿಸಿ ನಕ್ಕವಳು ಗಂಗಾಳಿಗೆ ತಾನು ಕೊಂಡುಕೊಂಡ ವಸ್ತುಗಳನ್ನು ಬೇರೆಯೇ ಕವರ್ನಲ್ಲಿ ಹಾಕಿ ತೆಗೆದುಕೊಂಡವಳು ತಾನು ರೆಡಿಯಾಗತೊಡಗಿದಳು. ದಮಯಂತಿಯನ್ನು ಅಲ್ಲಿ ನೋಡಿದ ಸುಲೋಚನಾ ಅವಳ ಬಗ್ಗೆ ಜಾಸ್ತಿ ತಲೆಕೆಡಿಸಿಕೊಳ್ಳದೆ, ಹೂಂ ದಮಯಂತಿ, ನೀನು ಬಂದಿದ್ದು ಗೊತ್ತೇ ಆಗ್ಲಿಲ್ಲ ನೋಡು. ಹೀಗೆ ಏನೋ ಮಾತಾಡ್ತಾ ಇದ್ವಿ. ಗಂಗಾಳಿಗೆ ಸ್ವಲ್ಪ ಹುಷಾರಿಲ್ಲ ಎಂದು ವಿಷಯವನ್ನು ಮರೆಮಾಚಿದ ಸುಲೋಚನಾ, ಇರು ನಿನ್ಗೆ ಟಿಫನ್ ಹಾಕ್ಕೊಂಡು ಬರ್ತೀನಿ ಎಂದು ಸೀದಾ ಅಡುಗೆ ಮನೆಯತ್ತ ನಡೆದರು. ಸುಲೋಚನಾ ಅತ್ತ ಹೋಗುತ್ತಿದ್ದಂತೆ ಸೊಟ್ಟ ನಗು ಚೆಲ್ಲಿದ ದಮಯಂತಿ, ಅತ್ತಿಗೆ ನನ್ನತ್ರನೇ ಸುಳ್ಳು ಹೇಳ್ತೀರಾ, ಎಲ್ಲಿ ನಿಮ್ಮ ಮಗನ ಬಂಡವಾಳ ಬಯಲಾಗುತ್ತೆ ಅಂತ ಭಯ ನಿಮ್ಗೆ ಎಂದುಕೊಂಡವಳು ಸುಲೋಚನಾ ಟಿಫನ್ ತಂದಿಡುತ್ತಿದ್ದಂತೆ ಮೌನವಾಗಿ ತಿಂದು ಮುಗಿಸಿದಳು. ಕೈ ತೊಳೆದು ಬಂದ ದಮಯಂತಿ. ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನನಗೆ ಕೆಲವೊಂದು ವಿಚಾರಗಳು ವಿಕ್ರಮ್ ಇಂದ ಗೊತ್ತಾಯ್ತು. ಅವನಿಗೆ ಸರಿಯಾಗಿ ಬೈದು ಫೋನ್ ಇಟ್ಟಿದ್ದೇನೆ. ತುಂಬ ಪಶ್ಚಾತ್ತಾಪದಿಂದ ಮಾತಾಡ್ತಾ ಇದ್ದ. ಆದರೂ ಇದರಲ್ಲಿ ಸೋಹಮ್ದು ತಪ್ಪು ಅಂತ ಹೇಳೋಕೆ ಆಗಲ್ಲ. ಗಂಗಾಳಿಗೆ ತಾನು ಮನೆಯಲ್ಲಿ ಒಬ್ಬಳೇ ಇದ್ದೀನಿ ಅಂತ ಗೊತ್ತು. ರೂಮ್ ಡೋರ್ ಲಾಕ್ ಮಾಡಿ ಇಟ್ಕೊಳ್ಳೋಕೆ ಆಗಿಲ್ವಾ ಅಂತ. ಅವಳೇ ಸುಮ್ನೆ ಸೀನ್ ಕ್ರಿಯೇಟ್ ಮಾಡಿದ್ಲು ಅನ್ನಿಸ್ತಿದೆ. ವಿಕ್ರಮ್ ನಮ್ ದಿಶಾ ಜೊತೆ ಎಷ್ಟೆಲ್ಲ ಓಡಾಡಿದ್ದಾನೆ. ಒಂದು ಸಲಾನೂ ನಮ್ ದಿಶಾ ಜೊತೆ ಮಿಸ್ ಬಿಹೇವ್ ಮಾಡಿದವನಲ್ಲ ಎಂದ ದಮಯಂತಿ ಸುಲೋಚನಾರನ್ನು ಸಮಾಧಾನಿಸುವಂತೆ ಅವರ ಭುಜದ ಮೇಲೆ ಕೈಯಿಟ್ಟಳು. ತನ್ನ ಮನದ ತೊಳಲಾಟವನ್ನು ಯಾರ ಹತ್ತಿರನಾದ್ರೂ ಶೇರ್ ಮಾಡ್ಕೋಬೇಕು ಎಂದು ಯೋಚಿಸಿದ್ದ ಸುಲೋಚನಾಗೆ ದಮಯಂತಿ ಜೊತೆಯಾಗಿದ್ದು ಒಳ್ಳೆಯದಾಗಿತ್ತು. ದಮಯಂತಿ ಅದನ್ನೇ ಅಸ್ತ್ರ ಮಾಡಿಕೊಂಡಿದ್ದಳು. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ದಮಯಂತಿ. ಈ ಸೋಹಮ್ಗೆ ತಲೆಗೆ ಬುದ್ಧಿನೇ ಇಲ್ಲ. ಶಿವಮ್ ಸಿಟ್ಟು ಹೇಗೆಂದು ಗೊತ್ತಿದ್ದು ಕೂಡ ಆ ವಿಕ್ರಮ್ನ ಯಾಕೆ ಮನೆಗೆ ಸೇರಿಸಿದ್ದ ಹೇಳು. ಆ ಅರ್ಜುನ್ ಸೋಹಮ್ಗೆ ಹೊಡೆಯುವ ಮಟ್ಟಿಗೆ ಬಂದಿದ್ದ. ಇದರ ಮಧ್ಯೆ ನಿನ್ನ ಅಣ್ಣ ಬೇರೆ ಪೊಲೀಸ್ ಕಂಪ್ಲೇಂಟ್ ಅದು ಇದು ಅಂತ ತಲೆಗೆ ಹುಳ ಬಿಟ್ಟಿದ್ದಾರೆ. ತನ್ನ ಮಗನಿಗಿಂತ ಊರ್ ಉದ್ಧಾರನೇ ಹೆಚ್ಚಾಯ್ತು ಅವ್ರಿಗೆ. ಈ ವಿಷಯ ಮನೆಯಿಂದ ಹೊರಗೆ ಹೋದರೆ ಜನ ಏನಂತಾರೆ ಹೇಳು, ನಮ್ಮ ಮನೆತನದ ಮರ್ಯಾದೆ ಪ್ರಶ್ನೆ ಅಲ್ವಾ. ಈ ಶಿವಮ್ ಹೆಂಡತಿ ಜೊತೆ ಹೋದೋನಿಗೆ ಮನೆ ನೆನಪೇ ಇಲ್ಲ. ಅವರಪ್ಪಂಗೆ ಒಂದೆರಡು ಸಲ ಫೋನ್ ಮಾಡಿದ್ದು ಬಿಟ್ಟರೆ ಮತ್ತೆ ಮಾತೇ ಇಲ್ಲ. ಮೊದ್ಲು ಅವನು ಹೀಗೆ ಇರ್ಲಿಲ್ಲ ಎಂದ ಸುಲೋಚನಾರ ಅಸಹನೆ ಕೋಪವಾಗಿ ತಿರುಗಿದ್ದು ಧರಣಿ ಮೇಲೆ. ಅತ್ತಿಗೆ, ಧರಣಿ ವಿಚಾರ ಹಾಗಿರ್ಲಿ. ಈಗ ಮೊದ್ಲು ಆ ಗಂಗಾ ಪ್ರಾಬ್ಲಮ್ನ ಫೇಸ್ ಮಾಡೋದು ಹೇಗೆ ಅಂತ ಯೋಚನೆ ಮಾಡಿ.
ನನ್ನತ್ರ ಒಂದು ದಾರಿ ಇದೆ, ನೀವು ಕೇಳೋದಾದ್ರೆ ಎಂದು ರಾಗ ಎಳೆದಳು. ದಮಯಂತಿಯ ಕೈ ಮೇಲೆ ತನ್ನ ಕೈ ಇಟ್ಟ ಸುಲೋಚನಾ, ಹೇಳು ದಮಯಂತಿ, ಪರ್ವಾಗಿಲ್ಲ. ಯಾರಿಗೊತ್ತು ನೀನು ಕೊಡೋ ಸೊಲ್ಯೂಷನ್ ನಮ್ಮ ಪ್ರಾಬ್ಲಮ್ನ ಕಡಿಮೆ ಮಾಡ್ಬೋದೋ ಏನೋ. ಹೇಳು ಏನೆಂದು ಎಂದ ಸುಲೋಚನಾಗೆ ಹೇಗಾದ್ರೂ ಮಾಡಿ ಇದರಿಂದ ತನ್ನ ಮಗನನ್ನು ಬಚಾವ್ ಮಾಡಬೇಕಿತ್ತು ಅಷ್ಟೇ. ಅತ್ತಿಗೆ, ಈಗ ಹೇಗಿದ್ರೂ ವಿಕ್ರಮ್ಗೆ ಗಂಗಾ ಎಂದರೆ ಬಹಳ ಇಷ್ಟ. ಅವಳು ತನಗೆ ಸಿಕ್ಕೋಲ್ಲ ಅನ್ನೋ ಭಯದಿಂದ ಕುಡಿತದ ಮತ್ತಲ್ಲಿ ಹೀಗೆ ಮಾಡಿದ್ದಾನೆ. ಆದ್ರೆ ಆದ ಅವಾಂತರಕ್ಕೆ ತುಂಬ ನೋವು ಅನುಭವಿಸುತ್ತಿದ್ದಾನೆ. ವಿಕ್ರಮ್ ಹೇಗೆಂದು ನೀವು ಮೊದಲಿಂದಲೂ ನೋಡಿದ ಹುಡುಗ. ಅದೂ ಅಲ್ಲದೆ ಅವನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೂಡ ತುಂಬ ಚೆನ್ನಾಗಿದೆ. ಏನೋ ಇತ್ತೀಚೆಗೆ ಸಣ್ಣ ಪುಟ್ಟ ಸಮಸ್ಯೆಯಿಂದ ಯಾರ ಕೆಟ್ಟ ಕಣ್ಣು ಬಿತ್ತೋ ಏನೋ, ಪಾಪ ಕೋರ್ಟ್ ಕೇಸ್ ಅಂತ ಸುತ್ತಾಡ್ತಾ ಇದ್ದಾನೆ. ಈ ಸಮಸ್ಯೆಗಳೆಲ್ಲ ಬಗೆಹರಿಬೇಕು ಅಂತ ಅಂದ್ರೆ ಒಂದೇ ದಾರಿ. ಗಂಗಾಳನ್ನ ವಿಕ್ರಮ್ಗೆ ಕೊಟ್ಟು ಮದುವೆ ಮಾಡೋದು. ಆಗ ಎಲ್ಲ ಸಮಸ್ಯೆಗೂ ತಕ್ಷಣ ಸೊಲ್ಯೂಷನ್ ಸಿಗುತ್ತೆ. ಗಂಗಾನೂ ಒಳ್ಳೆ ಮನೆ ಸೇರಿದ ಹಾಗೆ ಆಗುತ್ತೆ ಎಂದ ದಮಯಂತಿಗೆ ತನ್ನ ಮಗಳ ಹಾದಿಯಲ್ಲಿದ್ದ ಮುಳ್ಳನ್ನು ತೆಗೆದು ಬೇರೆಯವರ ಹಾದಿಗೆ ಹಾಕಿಯಾದರೂ ಕೈ ತೊಳೆದುಕೊಳ್ಳುವ ಧಾವಂತ. ಹೆಣ್ಣು ತಾನಾಗಿಯೇ ಮುಳುಗಲು ಸಿದ್ಧವಾಗುತ್ತಾಳೆ, ಸಮುದ್ರ ಅವಳ ನೆಚ್ಚಿನದಾದರೆ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.